ಇದೇ ತಿಂಗಳು ಫೆಬ್ರವರಿ ಹತ್ತರಂದು ಮುದ್ದೇಬಿಹಾಳದ ಬಸವ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಜ್ಞಾನ ಟು ಕೆ ಟ್ವೆಂಟಿ ಫೋರ್ ಎಂಬ ಹೆಸರಿನಲ್ಲಿ ಶೈಕ್ಷಣಿಕ ಶ್ರೇಷ್ಠತೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುತ್ತಾ ಬಂದಿರುವ ಬಸವ ಇಂಟರ್ನ್ಯಾಷನಲ್ ಶಾಲೆಯ ನಾಲ್ಕರಿಂದ ಒಂಬತ್ತನೇ ತರಗತಿ ಹದಿನಾರು ವಿದ್ಯಾರ್ಥಿಗಳು ತಮ್ಮ ಬುದ್ಧಿಮತ್ತೆಯ ಜಾಣ್ಮೆಯನ್ನು ನಿಗದಿತ ಸಮಯದಲ್ಲಿಯೇ ಪ್ರದರ್ಶಿಸಿ ಇಂಡಿಯಾಸ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಹೆಸರು ದಾಖಲಿಸಿ ದೇಶದೆಲ್ಲೆಡೆ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಶಾಲೆಯ ಪ್ರಿನ್ಸಿಪಾಲ್ ಡಾಕ್ಟರ್ ಪ್ರಭಾತ್ ಚಿನ್ವಾರ್ ಅವರು, ಜ್ಞಾನ ಟು ಕೆ ಟ್ವೆಂಟಿ ಫೋರ್ ಎಂಬ ಹೆಸರಿನಲ್ಲಿ ಶೈಕ್ಷಣಿಕ ಶ್ರೇಷ್ಠತೆ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ವಿದ್ಯಾರ್ಥಿಗಳ ಕೌಶಲ್ಯಾಭಿವೃದ್ಧಿಗೆ ಮಹತ್ವ ನೀಡಲಾಗಿದೆ. ಜೊತೆಗೆ ಈ ಒಂದು ಕಾರ್ಯಕ್ರಮ ವಿದ್ಯಾರ್ಥಿಗಳ ಟ್ಯಾಲೆಂಟದ ವೇದಿಕೆಯಾಗಿ ಮಾರ್ಪಡಲಿದ್ದು, ಶೈಕ್ಷಣಿಕ ಚಟುವಟಿಕೆಗಳ ಮೂಲಕ ಪಠ್ಯ ಮತ್ತು ಪಠ್ಯೇತರ ವಿಷಯಗಳನ್ನು ವಿಶಿಷ್ಟ ರೀತಿಯಲ್ಲಿ ವಿದ್ಯಾರ್ಥಿಗಳು ಪ್ರದರ್ಶನ ಮಾಡುತ್ತಿದ್ದಾರೆ ಎಂದರು. ಹೀಗಾಗಿ ಎಲ್ಲಾ ತರಗತಿಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ಜ್ಞಾನಕ್ಕೆ ತಕ್ಕಂತೆ ವಸ್ತುಗಳನ್ನು ರೆಡಿ ಮಾಡಿದ್ದು, ಪಾಲಕರು ಮತ್ತು ಸಾರ್ವಜನಿಕರು ಈ ಎಕ್ಸಿಬಿಷನ್ ಕಾರ್ಯಕ್ರಮಕ್ಕೆ ಆಗಮಿಸಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿ ಮೆಚ್ಚುಗೆ ವ್ಯಕ್ತಪಡಿಸಬೇಕೆಂದರು.
ಒಬ್ಬೊಬ್ರು ಏಳರಿಂದ ಎಂಟು ಟಾಪಿಕ್ಸ್ಗಳಲ್ಲಿ ತಯಾರಾಗಿದ್ದರು. ಇದು ಇಡೀ ಸ್ಕೂಲಿನ ಹುಡುಗರಿಗೆ ಕೊಟ್ಟಿದ್ವಿ. ಆದ್ರೆ ಅದರಲ್ಲಿ ಸ್ವಲ್ಪ ಜನ ಮಾತ್ರ ಮುಂದಕ್ಕೆ ಬಂದರು. ನಮ್ಮ ಟಾರ್ಗೆಟಿಗೆ ಏನಿತ್ತು, ಅಲ್ಲಿ ಕೊಟ್ಟಿರುವಂಥ ಟಾರ್ಗೆಟಿಗೆ ಏನಿತ್ತು, ಅದಕ್ಕೆ ಯೋಗ್ಯತೆ ಅನುಸಾರವಾಗಿ ಹದಿನಾರು ಹುಡುಗರು ಬಂದರು. ಆ ಹದಿನಾರು ಹುಡುಗರು ಐದರಿಂದ ಆರು ಟಾಪಿಕ್ಗಳನ್ನು ಮಾಡಿದರು. ಅಲ್ಲಿ ಸ್ವಲ್ಪ ಕೂಡ ಸ್ವಲ್ಪ ರಿಜೆಕ್ಟ್ ಆದವು. ಇನ್ನೊಂದು ಸ್ವಲ್ಪ ಅವ್ರಿಗೆ ಹೈಲೈಟ್ ಆಗಲಿಕ್ಕೆ ಅನುಕೂಲ ಆಯಿತು.
ಇನ್ನು ಶಾಲೆ ಚೇರ್ಮನ್ ರಾದ ಶಿವಕುಮಾರ್ ಹಲ್ಲಾಪುರ ಅವರು ಮಾತನಾಡಿ, ಇತ್ತೀಚೆಗೆ ಮಕ್ಕಳ ಕಲಿಕೆಗೆ ಪ್ರೋತ್ಸಾಹ ತುಂಬಾ ಮುಖ್ಯವಾಗಿದೆ. ಅವರ ಕಲಿಕಾ ಏಕಾಗ್ರತೆಯನ್ನು ಭದ್ರಗೊಳಿಸಲು ಕಲಿಕೆ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ತುಂಬಾ ಅವಶ್ಯಕವಾಗಿದೆ ಎಂದರು. ಹೀಗಾಗಿ ಜಾರ್ಖಂಡ್ನ ಜಮ್ಶೆಡ್ಪುರದಲ್ಲಿರುವ I W R foundation ಈ ಇಂಡಿಯಾಸ್ ವರ್ಲ್ಡ್ ರೆಕಾರ್ಡ್ಸ್ ಅನ್ನು ಸಂಸ್ಥೆಯನ್ನು ಸ್ಥಾಪಿಸಿ ದೇಶಾದ್ಯಂತ ಸಾಧಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ಕೆಲಸ ಮಾಡುತ್ತಿದೆ. ಹೀಗಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಕೂಡ ಈ ಸಂಸ್ಥೆ ನೀಡಿದ ಟಾಸ್ಕ್ನಲ್ಲಿ ಭಾಗವಹಿಸಿ ಸಾಧಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಎಂದರು. ಹೀಗಾಗಿ ಈ ವಿದ್ಯಾರ್ಥಿಗಳ ಸಾಧನೆಯನ್ನು ಪಾಲಕರು ಮತ್ತು ಸಾರ್ವಜನಿಕರೊಂದಿಗೆ ಹಂಚಿಕೊಂಡು ಸಂಭ್ರಮಿಸಲು ಇದೇ ತಿಂಗಳು ಫೆಬ್ರವರಿ ಹತ್ತರಂದು ಸಂಜೆ ನಾಲ್ಕು ಗಂಟೆಗೆ ಶಾಲೆ ಆವರಣದಲ್ಲಿ ಜ್ಞಾನ ಟು ಕೆ ಟ್ವೆಂಟಿ ಫೋರ್ ಎಂಬ ಶೈಕ್ಷಣಿಕ ಶ್ರೇಷ್ಠತೆ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದರು.
ಈ ತರ ಬಹಳಷ್ಟು ಸ್ಕೂಲ್ ಮಾಡ್ತಾರೆ, ಬಟ್ ರೆಸಿಡೆನ್ಷಿಯಲ್ ಅಲ್ಲಿ ಮಾಡ್ತಾರೆ, ನಾನ್ ರೆಸಿಡೆನ್ಷಿಯಲ್ ಮಾಡೋದು ಕಡಿಮೆ. ಇಂಥದ್ದು ನೀವು ಮಾಡಿರಂತಂದ್ರೆ ಇದು ಗ್ರೇಟ್ ಅಚೀವ್ಮೆಂಟ್. ಇದಕ್ಕೆ ನಾವ್ ಏನ್ ಮಾಡ್ತೀವಪ್ಪ ಅಂದ್ರೆ, ನಿಮ್ಗೊಂದು ಅಪ್ರಿಸಿಯೇಷನ್ ಲೆಟರ್ ಕೊಡ್ತೀವಿ, ಅಪ್ರೂವಲ್ ಲೆಟರ್ ಕೊಡ್ತೀವಿ ನಮ್ಮ ಸಂಸ್ಥೆ ವತಿಯಿಂದ ಸ್ಕೂಲಿಗೆ. ಮತ್ತು ಪರ್ಟಿಕ್ಯುಲರ್ಲಿ ಪ್ರತಿಯೊಂದು ಹುಡುಗಗೂ ಪ್ರತಿಯೊಂದು ಹುಡುಗಗೂ ಅವ ಯಾವ್ಯಾವ ವಿಧ ವೆರೈಟಿ ಆಫ್ ಇದರಲ್ಲಿ ಆಕ್ಟಿವಿಟಿಯಲ್ಲಿ ಅವನು ಇದು ಮಾಡಿದ್ದೇನೆ, ಅಪ್ರೂವ್ ಆಗಿದ್ದಾನೆ ಮತ್ತೆ ಸ ಗೆದ್ದಿದ್ದಾನೆ, ಅವ್ರಿಗೆಲ್ಲ ಅವ್ರಿಗೆ ಇಂಡಿವಿಜುವಲ್ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೇನೋ ಒಂದು ನಾಮಿನಲ್ ಫೀ ಇರುತ್ತೆ, two hundred three hundred rupees ಅಂತ ಹೇಳಿ ಆದಷ್ಟು ಅಮೌಂಟ್ ತುಂಬಿಸ್ಕೊಂಡು ಅವ್ರನ್ನೇ ಅವ್ರು ಏನ್ ಮಾಡಿದ್ರು ಅಂದ್ರೆ ಎಲ್ಲ ಸರ್ಟಿಫಿಕೇಟ್ ಈಗ ಡಿಸ್ಪ್ಯಾಚ್ ಮಾಡಿದ್ದಾರೆ.
ಇನ್ನು ಇದೇ ವೇಳೆ ಸಾಧಕ ಮಕ್ಕಳು ಚಟುವಟಿಕೆ ಪ್ರದರ್ಶನ ನೀಡಿ ತಮ್ಮ ಬುದ್ಧಿಮತ್ತೆ ಪ್ರಕಟಿಸಿ ಎಲ್ಲರ ಪ್ರಶಂಸೆಗೆ ಭಾಜನರಾದರು.
ಹನ್ನೊಂದು ಸೆಕೆಂಡ್, ಹದಿನಾರು ಸೆಕೆಂಡ್, ಹದಿಮಾ ಹದಿನಾರು, ಹದ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೆರಡು, ಮೂರು.
Finish ma'am. Five, छत्तीस, thirty seven, अड़तीस, thirty nine, चालीस, forty one, बयालीस, forty three, चौवालीस, forty five, छियालीस, forty seven, अड़तालीस, forty nine, पचास, fifty one, बावन, fifty three, चौवन, fifty five, छप्पन, fifty seven, अड़सठ, fifty nine, साठ, sixty one, बासठ, sixty three, चौसठ, sixty five, सड़सठ, sixty seven, अड़सठ, seventeen, ಹದಿನೆಂಟು, nineteen, ಇಪ್ಪತ್ತು, twenty one, ಇಪ್ಪತ್ತೆರಡು, twenty three, ಇಪ್ಪತ್ನಾಲ್ಕು, twenty five, ಇಪ್ಪತ್ತಾರು, twenty seven, ಇಪ್ಪತ್ತೆಂಟು, twenty nine, ಮೂವತ್ತು, thirty one, ಮೂವತ್ತೈದು, thirty three, ಮೂವತ್ನಾಲ್ಕು, thirty five, ಮೂವತ್ತಾರು, thirty seven, ಮೂವತ್ತೆಂಟು, thirty nine, ನಲವತ್ತೊಂದು.
Two plus three, add one, add one, add one, that is
Seven.
correct. Next, sorry, next fresh ಮಾಡ್ತೀನಿ. Add eight plus two, add one, plus five, add one, add five, plus seven, add six, add one, plus eight, that is.
Zero.
ಇನ್ನು ಈ ಸಂದರ್ಭದಲ್ಲಿ ಪಾಲಕರಾದ ಉದ್ಯಮಿ ಸಜ್ಜನ್, ರಾಜು ದಡ್ಡಿ ಮತ್ತು ಬಸವ ಇಂಟರ್ನ್ಯಾಷನಲ್ ಶಾಲೆ ಶಿಕ್ಷಕರು ಉಪಸ್ಥಿತರಿದ್ದರು. Suraj Risaldar, news desk, Tsunami T V, Muddebihal.